ವೇದಿಕೆ ಮೇಲಿರುವಂತ ನಮ್ಮ ಗುರುಗಳಾದ ರಾಮಲಿಂಗಾರೆಡ್ಡಿ ಸಾಹೇಬರಿಗೂ ಹಾಗೂ ಸೌಮ್ಯ ರೆಡ್ಡಿ ಅವ್ರಿಗೂ ಹಾಗೂ ವೆಂಕಟೇಶ್ ಮೂರ್ತಿ ಅವ್ರಿಗೂ, ಕಬಡ್ಡಿ ಬಾಬು ಅವ್ರಿಗೂ, UD Manjanna ಅವ್ರಿಗೂ, ನಮ್ಮ ಸಂಜಯ್ ಗೌಡರಿಗೂ, ಮುಖ್ಯವಾಗಿ ಹರಿರೆಡ್ಡಿ ಅವ್ರಿಗೂ, ಈ ಭಾಗದ ಬ್ಲಾಕ್ ಅಧ್ಯಕ್ಷ ಸುಮಾರು ಕೆಲಸ ಮಾಡಿದ್ರು ಅವರು ಹರಿರೆಡ್ಡಿ ಅವ್ರಿಗೂ, ಈಗ ವೇದಿಕೆ ಮೇಲಿರೋ ನಮ್ಮ ಎಲ್ಲ ಲೀಡರ್ಗಳಿಗೂ, ಗೋವಿಂದರಾಜ್ ಅವ್ರಿಗೂ, ಇನ್ನು ಅನೇಕ ಲೀಡರ್ಗಳಿಗೂ ನಾನೇನು ಹೇಳಿದ್ರೆ, ತಮ್ಗೆ ನಾನು ಮೊನ್ನೆ ಸ್ಪರ್ಧೆ ಮಾಡಿದಾಗ 44,000 ಓಟ್ ಬಂದಿತ್ತು. ಕಾಂಗ್ರೆಸ್ ಪಕ್ಷ ಇದೇ ಮೊದಲು ಫಸ್ಟ್ ಟೈಮ್ ಅಷ್ಟು ಓಟ್ ಬಂದಿದ್ದು. ಈಗ ನಮ್ಮ ಎಲ್ಲ ವಾರ್ಡಲ್ಲಿ ಚಿಕ್ಕಸಂದ್ರ ಆಗಿರ್ಬೋದು, ಹೊಸಕೆರೆಹಳ್ಳಿ ಆಗಿರ್ಬೋದು, ಇದಕ್ಕೆ ಮುಂಚೆ ಎಲ್ಲ ಎಷ್ಟಿತ್ತು ಡಬಲ್ ಅಷ್ಟು ಬಂದಿತ್ತು. ಚಿಕ್ಕಸಂದ್ರ 3 ಟೈಮ್ಸ್ ಅಷ್ಟು ಓಟ್ ಬಂದಿತ್ತು ಲಾಸ್ಟ್ ಟೈಮ್ 18 ಲೆಕ್ಕ ಮಾಡಿದ್ರೆ 23ನೇ ವರ್ಷಕ್ಕೆ. ಈಗ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವ್ರಿಗೆ ಒಂದು ವರ್ಷಕ್ಕೆ ಮುಂಚೆನೆ ಯಾವತ್ತು ಅವ್ರಿಗೆ ವೋಟ್ ಪ್ರಿಫರೆನ್ಸ್ ಆಯ್ತು, ಮೇಡಮ್ ತಾವೇ ಬರ್ತೀರಾ ಅಂತ ಹೇಳಿದ್ದೀನಿ. ಆ ಮೇಡಮ್ ಏನಕ್ಕೆ ಬರ್ಬೇಕು ಅಂದ್ರೆ, ಅವರ ತರ ಲಾಸ್ಟ್ ಟೈಮ್ 274 MLAಗಳಲ್ಲಿ ಏಕೈಕ ಒಳ್ಳೆಯ ಹೆಸರು ಇದ್ದಿದ್ದು ಅಂದ್ರೆ ನಮ್ಮ ಮೇಡಮ್ ಅವ್ರಿಗೆ. ನೀವು ಯಾರನ್ನ ಹೆಸರು ಕೇಳಿದೆ ಅಂದ್ರೆ ಮೋಸ್ಟ್ಲಿ ಮದರ್ ತೆರಿಸಾ ಅಂತ ಹೆಸರೇ ನಾನು ಕೇಳ್ತೀನಿ ನಮ್ಮ ಮೇಡಮ್ಗೆ. ಯಾಕಂದ್ರೆ ಯಾರ ಹತ್ರನೂ ಒಂದು ಕಾಫಿ ಟೀ ನೀರು ಕುಡಿಯಲ್ಲ. ಅವ್ರು ಯಾವುದೇ ಆಫೀಸರ್ಗಾಗ್ಲಿ ಯಾವುದೇ ಕಾರ್ಯಕರ್ತರಿಗಾಗ್ಲಿ ಅವ್ರ ತರ ಲೀಡರ್ ಮುಂದಕ್ಕೆ ಎಲ್ಲಿ ಇಡೀ ಕರ್ನಾಟಕದಲ್ಲಿ ನೋಡಕ್ಕಾಗೋದಿಲ್ಲ. ಅವ್ರು ಇಲ್ಲಿ MP ಆಗಿ ಗೆದ್ರೆ ಯಾವ ತೇಜಸ್ವಿ ಸೂರ್ಯ ಆಗ್ಲಿ ಯಾರೇ ಆಗ್ಲಿ ಅವ್ರ ಮುಂದೆ ನಿಂತ್ಕೊಳ್ಳೋಕೆ ಅವ್ರ ಭವಿಷ್ಯ ಇಲ್ಲ ಅಂತ ನಾವು ಪ್ರತಿಯೊಬ್ಬರನ್ನು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇರೋರ್ಗಾಗ್ಲಿ, ಈಗ ಹೊಸದಾಗಿ ನಮ್ಮ ಕಬಡ್ಡಿ ಬಾಬು ಅವರು, ಎಲ್ ಶ್ರೀನಿವಾಸ್ ಅವರು, ರಾಮು ಅವರು, ನಮ್ಮ ಎಲ್ ಸುರೇಶ್ ಅವರು, ಸುರೇಶ್ ಅವರು, ಮುನ್ರಾಜನ್ ಅವರು, ಈಗ ಅನೇಕರು ನಾರಾಯಣ್ ಅವರು, ಈಗ ಹೊಸದಾಗಿ ಏನ್ ಬಂದವರೆಲ್ಲರೂ ನಮ್ಮ ಶಕ್ತಿ ತುಂಬಿದ್ದಾರೆ. ನಮ್ಗೆ ಆಲ್ರೆಡಿ 44,000 ಓಟ್ ಬಂದಿತ್ತು. ಇನ್ನು ಅವರ ಪಕ್ಷದಿಂದನೇ ಕಾಂಗ್ರೆಸ್ ಹೈಯೆಸ್ಟ್ ವೋಟ್ ಬರ್ತಾ, ಬಿಜೆಪಿ ಹೈಯೆಸ್ಟ್ ವೋಟ್ ಬರ್ತಾ ಇತ್ತು. ಆದ್ರಿಂದ ಏನ್ ವೋಟ್ ಬಂದಿತ್ತು, 98,000 ವೋಟ್ ಬಂದಿತ್ತು ಲಾಸ್ಟ್ ಟೈಮ್ ಬಿಜೆಪಿಗೆ. ಅದೇ ವೋಟ್ ಕಾಂಗ್ರೆಸ್ ತರಿಸ್ಬೇಕು. ಅವರೆಲ್ಲ ಎಲ್ಲ ಇಲ್ಲಿ ಒಂದು ಕೈ ಶಕ್ತಿ ಬಂದಿದೆ ನಮ್ಗೆ. ಅವ್ರು ಬಂದಾಗಿಂದ ಬಂದ್ಬಿಟ್ಟು ನಮ್ಮ ಮದರ್ ತೆರೇಸಾ ಅಂತ ನಮ್ಮ ಮೇಡಮ್ ಅವ್ರು ಗೆಲ್ಸಿ ನಿಮ್ಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ಮೇಡಮ್ ಇದುವರೆಗೂ ನೀವು ಯಾರು ನೋಡಿರಲ್ಲ ಅಷ್ಟು ಕೆಲಸ ಮಾಡ್ತಾರೆ ಮೇಡಮ್ ಅಂದ್ರೆ. ನಿಮ್ ಭವಿಷ್ಯ ಒಂದ್ಸಲ ಅವ್ರ ಹತ್ರ ಓಟ್ ಬಂದ್ರೆ ಗೊತ್ತಾಗತ್ತೆ ಮೇಡಮ್ ಯಾವ ತರ ಕೆಲಸ ಮಾಡ್ತಾರೆ. ಅವ್ರ ಟೈಮ್ ಆಗ್ಲಿ, ಅವ್ರ ಪಾಲಿಸಿ ಆಗ್ಲಿ, ಪ್ರತಿಯೊಬ್ಬರನ್ನು ಯಾರಿಗೆ ಆದ್ರೂ ಪ್ರತಿಯೊಬ್ರು ಗೌರವ ಕೊಡ್ತಾರೆ, ಪಕ್ಷ ಭೇದ ಬಿಟ್ಟು ಮರ್ಯಾದೆ ಕೊಡ್ತಾರೆ. ಆದ್ರಿಂದ ನಮ್ಮ ಮತ್ತೆ ಮತ್ತೆ ಬೇಡ್ಕೊಂತ ತಮ್ಮೆಲ್ಲರಿಗೂ ನಮ್ಮ ಮೇಡಮ್ ಅನ್ನು ಗೆಲ್ಲಿಸಿ ಪದ್ಮನಾಭ ನಗರದಿಂದ ಹಾಗೂ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ನಮ್ಗೆ ಹೈಯೆಸ್ಟ್ ಮೆಜಾರಿಟಿ ಪದ್ಮನಾಭ ಕೊಡ್ಬೇಕಂತ ಎಲ್ಲರಿಗೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು.